ಇವ್ರಂಗಲ್ರಿ ಮತ್ತ.
ಅದಕ್ಕೇನು ಮಾತ್ರ ಇಲ್ಲ, ಒಂದು ತಾಳಿಲ್ಲ, ತಂತಿಲ್ಲ.
ಹುಡುಗ ಹುಡುಗರಿ ಹಂಗ.
ಹೇಳ್ತಾರ್ರಿ.
ಹಂಗ ಜಡ್ನಕ್ಕ ಜಡ್ನಕ್ಕ ಹೊಡೆದು ಹೊಡೆದು ಹಂಗ.
ಎಲ್ಲೋನ್ ಕುಡ್ದಾಗ ಹಲಿಗೆ ಬಡ್ದಂಗ.
ಹಾ ಹಾ ರೀ.
ಹಾ ಹಾ ಅದ ತಗರ್ರಿ ಹೋದ್ರಿ.
ಸೂರ್ಯನ ಮಾಸ್ತರ್ ಏನತ್ತಾರ ಗೊತ್ತನ್ರಿ?
ಏನತ್ತಾರಿವ?
ಅದು ಕುಳ್ಳು ಬಡ್ದಂಗ ಅಲ್ಲ, ಮನ್ಯಾಗ ರೊಟ್ಟಿ ಬಡ್ದಂಗ ಕುಳ್ಳು ಬಡ್ದಂಗ ಅಂತ ಹೇಳ್ತಾನ್ರಿ.
ಹಾ, ಕೂಳ್ ತಿಂದಲ್ಲ ಇಲ್ಲಿ ಎದ್ದು ಬಂದೀನಿ.
ಮೂರ್ ಆಡ್ಲಕ್ ಬಂದಾರ್ರಿ, ಅವ ಎಲ್ಲಿ ಬರ್ತಿದ್ರಿ?
ಅದ ಕೂಳ್ ತಿಂದ್ಲಿಕ್ಕ ನೀ ಎಲ್ಲಿ ಬರ್ತಿದ್ದೋ ಏ ಪರದೇಶಿ?
ಹೌದ್ರಿ.
ಆ ಮೊದಲ
ಅನಬಾರ್ದ ಅನಬಾರ್ದ ಬಾಳ ಮ್ಯಾಲ ಹೊಂಟಾರ್ರಿ.
ಹಾ ಹಾ ನಮ್ಮ ತಾಯಿ ಮನ್ಯಾಗ ನಿನಗ್ ಮಾಡಿ ಕೂಳ್ ಹಾಕಿದಾಗ ನೀ ಇಲ್ಲಿ ಬಂದಿ.
ಹೌದ್ರಲ್ಲೇ?
ಹೌದಲ್ಲ?
ಹೌದ್ರಿ.
ಕೂಳ್ ಬಡ್ದಂಗ ಅನ್ನತ್ತ. ಏ ನೀನು ಕರಿ ಮಾರಿದ ಎಲ್ಲಿದ್ ಬಂದಿವ ನೀನು?
ನಾನೇನ್ ಡಾಂಬರ್ ಮಾಡಿದ
ಹೊಟ್ಟೆ ಬಿಡುವ ಬಂದಾನ್ರಿ ಅದ್ನ ಮುಂದ್ ಗುಳ್ಳವನಂಗ.
ನಡೀಲಿ.
ಹರಿಹ ಹಾಗೆ ಏನೇನಂದ್ ಹೋದ್ರಿ? ಎಲ್ಲೆಲ್ಲಿ ಬಂದೈತಿ ಸೂರಪ್ಪನ ಗಾಡಿ?
ನೋಡ್ರಿ ಮಾಸ್ತರ್, ಎಲ್ಲಿಗೆ ಮಾತ್ ಗಾಡಿ?
ಯಾವ್ದ ಗಾಡಿ ರೋಡ್ ಮ್ಯಾಗು ನಿಂದಿರ್ಬಾರ್ದು, ಈ ಕಡೆ ಗಟ್ರಕ್ಕೂ ಹೋಗಬಾರ್ದು, ಈ ಕಡೆ ಹೊಲ್ದಾಗೂ ಹೋಗ್ಬಾರ್ದು.
ಮತ್ತೆಲ್ಲಿ ಬಂದೈತ್ರಿ?
ಒಟ್ಟು ಎಲ್ಲಿಗೆ ಒಟ್ಟ ನೆಲೆ ಇಲ್ರಿ ಅದಕ್ಕೆ ಗಾಡಿಗೆ.
ಹೌದ್ರಿ.
ಒಟ್ಟು ಗಾಡಿ ಹೊಂಟತ್ತಂದ್ರೆ ಹಂಗ ಹೋಗುದ, ಒಟ್ಟ ಹೋಗುದ ರೀ.
ಒಟ್ ಹೋಗುದ.
ಈ ಕಡೆ ಯಾವ್ದು ಪದ ಹಾಡ್ತಾನೋ, ಯಾವ್ದು ಬಿಡ್ತಾನೋ, ಯಾವ್ದು ಹೇಳ್ತಾನೋ
ನಮಗ ಏನು ತಿಳಿವಾತ್ರಿ.
ಮತ್ತ ಆಗಲೇ ಡೊಳ್ಳಿನ ಪದ ಹಾಡ್ಲಾಕತ್ತಿದ್ರು ಮಾಸ್ತರ್, ಡೊಳ್ಳಿನ ಪದ ಹಾಡಕ್ ಬಂದಾರ, ಅದಕ್ಕೆ ಬಂದಾರ.
ಇಲ್ಲಿ ಕೂತ್
ಇವ್ರೇನು ಡೋಳಿನ ಪದ ಹಾಡಕ್ ಬಂದಾರು, ಏನ ಡಪ್ಪಿನ ಪದ ಹಾಡಕ್ ಬಂದಾರು?
ಅದಕ್ಕ ಹೇಳಿಲ್ಲ, ಯಾವ್ದು ಹೇಳ್ತಾನ ಯಾವ್ದು ಬಿಡ್ತಾನ.
ಇಲ್ಲ ನಿಮ್ಮ
ಈ ಕಡೆ ಜಾನಪದನು ಬಾ ಆತಾನ, ಈ ಕಡೆ ಡೊಳ್ಳಿನ ಪದಾನು ಬಾ ಆತಾನ, ಈ ಕಡೆ ಭಜನಾ ಪದಾನು ಬಾ ಆತಾನ.
ಹೌದ್ರಿ. ಹೌದ್ರಲ್ಲೇ? ಹೌದ್ರಿ.
ಏನ್ ಮುಕ್ಕಳಾಗಳೇ ಹುಟ್ಟಿಯನ?
ಕ್ವಾಣಿ ಕ್ವಾಣಿ ಕುಂಡ ಹುಟ್ಟಾರ್ರಿ, ಕ್ವಾಣಿ ಕುಂಡಾಗ್ರಿ.
ಆ ಕ್ವಾಣಿನ ಕುಂಡ್ಯಾಗ ಹುಟ್ಟ್ಯಾರತ್ರಿ ಇವ್ರ.
ಹಾ ಹಾ
ಏ ಅದು ಮಾಸ್ತರ್ ಬರೋಬ್ಬರಿ ನೀವು ಅಂದದ. ಕೋನಿನ ಕುಂಡ್ಯಾಗ ಹುಟ್ಟ್ಯಾರ್ರಿ ಇವ್ರ.
ನೀ ಎದಕ್ಕೆ ಬಂದಿ ಇಲ್ಲಿ ಹಾಡಾಕ?
ಹೌದ್ರಲ್ಲೇ?
ಗೀಗಿ ಪದ.
ಹೌದು.
ಹೌದಲ್ಲ?
ಹೌದು.
ಗೀಗಿ ಪದ ಅಂದ್ರೇನು? ಶಾಯಿರ್ಕಿ.
ಹೌದು.
ಆ ಕಡೆ ಮ್ಯಾಲಗಡೆ ಶಾಯಿರ್ಕಿ ಅತ್ತಾರ.
ಹೌದು.
ಅತ್ತಾರಲ್ರಿ.
ಹೌದ್ರಿ? ಯಾರ ಕಲಿಗಿ ತುರ ಎತ್ತಾರ.
ಹೌದು.
ಅದನ್ನ ಅರ್ಥಾರ ತಿಳ್ಕೊಂಡೆ ನೀ?
ಏ ಇವಕ್ಕೆಲ್ಲ ಗೊತ್ತೈತ್ರಿ ಬಿಕ್ನಾಸ್ಗಳಿಗೆ.
ಎಲ್ಲ ಬಿಟ್ಟಾನ ಮದ್ಗೊಂಡ ಮಹಾರಾಜರ ಪದ ಹಾಡತ್ತಾನ.
ಹ್ಞೂ, ಎಲ್ಲಿ ತಂದಾನೋ ಅದನ್ನ.
ಹಾ ಹಾ ಎಲ್ಲಿದ ಅಲ್ಲೇವ ಅವ್ರ ಅನುಭವಿಸ್ದ ಮಂದಿ ಹಾಡ್ಯಾರ ಅದನ್ನ.
ಹೌದು.
ಇತ್ರ ಬಾಯಾಗ ಸಿಕ್ಕ ಏನಾಗೈತಿ ಗೊತ್ತನ ಅದ?
ಏನಾಗೈತ್ರಿ?
ಅದನ್ನ ಅನಬಾರ್ದೇವ ನಾವೆಲ್ಲ, ಅದನ್ನ ಅನಬಾರ್ದು.
ಏ ಬ್ಯಾಡ ಬ್ಯಾಡ ಅಲ್ರಿ.
ಒಂದರ ಪೈಟಿಕದೊಳಗೆ ಹಾಡನಿ.
ಹೌದ್ರಲ್ಲ.
ಇಲ್ಲ ಜಾನಪದ ಹಾಡೋಣ ಅಂದ್ರ 6 ಮಂದಿ ಕೂಡ ಜಾನಪದನ ಹಾಡೋಣ.
ಹೌದು.
ಹೌದಲ್ಲ? ಇಲ್ಲಿ ನಾಗಣ ಸೂರ್ದಾಗ ನಿನ್ನ ಪಾವರ ತಿಳಿಲಿ.
ಹೌದ್ರಲ್ಲ. ಹೌದು.
ಹೌದಲ್ಲ? ಅವ್ರು ಕೂತಾರ ಸುಮ್ಮ ಕುಂದಿರ್ತಾರ.
ಹೌದು.
ಒಮ್ಮೆ ಡೋಳಿನ ಪದ ಹಾಡೋಣ ಅಂದಿ, ಡೋಳಿನ ಪದನ ಹಾಡೋಣ.
ಹೌದ್ರಲ್ಲ, ಬರೋಬ್ಬರಿ ಐತಿ.
ಏ ಕೆಸಬಾಯಿ, ನೀ ಅದಕ್ಕೆ ಬಂದಿ ಗೀಗಿ ಪದ ಹಾಡಾಕ?
ಹೌದ್ರಲ್ಲ. ಹೌದು.
ಏನು ಹರದೇಸಿ ನಾಗೇಸಿ ವಾದ ಹಾಕಾಕ ನೀ ಬಂದಿ?
ಹೌದು, ಬಂದಾನಲ್ರಿ.
ಹೌದಲ್ಲ?
ಹೌದು.
ಹರದೇಸಿ ನಾಗೇಸಿ ವಾದ ಹಾಕಾಕ ಬಂದಿ ಅಂದ್ರ ನಾಗೇಸಿ ಏನು ಕೇಳ್ತಾಳು ಹರದೇಸಿ ಅವ್ ಹೇಳ್ಕೊತ ಬರೋದು ನಿನ್ನ ಕರ್ತವ್ಯ ಐತಿ.
ಹೌದು. ಹೌದ್ರಲ್ಲ. ಅದನ್ನ ಬಿಟ್ಟು ಏನ್ ಮಾಡಾತಾನ್ರಿ ಅವ?
ನಿನಗ ಎಲ್ಲಾ ಬಿಟ್ರೆ ನಿನಗ ಡೋಳಿನ ಪದ ಹಾಡತ್ ಯಾರು ಹೇಳಿಲ್ಲ. ಯಾರು ಹೇಳಿನ್ರಿ ಹಿರಿಯರ? ಯಾರು ಹೇಳಿಲ್ಲ. ಅವ್ರ ಕಾಕಾರ ಹೇಳ್ತಾರ ನೋ, ಯಾರು ಹೇಳಿಲ್ಲ.
ಒಮ್ಮೆ ಡೊಳ್ಳಿನ ಪದಾನ ತರ್ತಾನ, ಒಮ್ಮೆ ಜಾನಪದ ತರ್ತಾನ.
ಹಾ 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 ಇಲ್ರಿ, ಒಟ್ಟ ನಾನ ಶಾನೆ ಅನ್ಸ್ಕೊಂಬಿಡವ ಒಟ್ಟು ಜಗದಾಗ.
ಹೌದು.
ನನ್ನಂಗೆ ಯಾರು ಇಲ್ಲ ಹಾಡವ್ರತ್ ಒಟ್ಟು ಶಾನೆ ಅನ್ಸ್ಕೊಂಬಿಡವ.
ಹೌದ್ರಲ್ಲ.
ಏ ನಿಮ್ಮಂತ ರಗಡ್ ಮಂದಿ ಬಂದಾರ ನಮ್ಮ ಕಡೆ ಆ ಕಡೆ.
ಹೌದು.
ಆ ಅಲ್ಲಿ ಇದ್ರಾಗ ಬಂದ್ ನೋಡು ದೇವ್ರಿಗೆಂಡ್ರಾಗ ರಗಡ್ ಮಂದಿ ಅದಾರ ನಿಮ್ಮಂತವ್ರು ಒಟ್ಟ್ಯಾರ ಅಲ್ಲಿ.
ಹೌದ್ರಲ್ಲ. ಅದಾರ್ಲ ಊರಾಗ.
ಆ ಹಂಗ ಮಾಡಬೇಡ ಮಾಸ್ತರ್, ಅಲ್ಲದ ನೀ ಮಾಡುದಾಗದ ಅಲ್ಲದ.
ಹೌದು. ಇವು ಹೆಂಗ್ ಮಾಡತಾನ ಗೊತ್ತನ್ರಿ?
ಹಾ ಹಾ ಏನು
ಎಲ್ಲಾರ ಜೊತೆ ಹಾಡಿದಂಗ ಮಾಡತಾನ್ರಿ ಇವ ನನ್ನ ಮುಂದ.
ಏ ಎಲ್ಲಾರ ಜೊತೆ ಹಾಡ್ಲಿ ಬಿಡವ, ಅವರು ಕಲಾನತಿ ಇವ್ರದು ಕಲಾನತಿ, ಹಾಡಾಕ್ ಬೇಡ ಅನ್ನಂಗಿಲ್ಲ ಅವ.
ಹೌದ್ರಲ್ಲ.
ಆದ್ರೆ ಏನು ಹರದೇಸಿ ನಾಗೇಸಿ ಅಂದ್ರೆ ಏನು?
ಹೌದ್ರಲ್ಲ.
ನಾಗೇಸಿ ಕೇಳ್ಬೇಕು, ಹರದೇಸಿ ಹೇಳ್ಬೇಕು ಅಂತ ಹೇಳತ್ತೀವಿ ನಾವ.
ಹೌದ್, ಹೇಳಾಕತ್ತೀವ್ರಿ.
ನೀ ಗೀಗಿ ಪದ ಹಾಡಾಕ್ ಬಂದಿ ಅಂದ್ರೆ ಗೀಗಿ ಪದನ ಹಾಡ.
ಹೌದು.
ಹೌದಲ್ಲ? ಈಗ ಕೂತ್ ಮಂದಿ 4 ಮಂದಿ ಏನ್ರ ಹೇಳಿದ್ರಂದ್ರ ಅದನ್ನ ಹಾಡು ನಿನಗೆ ಬ್ಯಾಡ ಅನ್ನಂಗಿಲ್ಲ.
ಹೌದ್ರಲ್ಲ.
ಎಲ್ಲಾ ಬಿಟ್ಟನ ಡೋಲಿನ ಪದ ತಂದಾನ,
ಇಲ್ಲಿ ಯಾರು ಹಾಡ ಅಂದಿಲ್ರಿ ಮತ್ತದನ್ನ.
ಯಾರು ಹಾಡು ಅಂದಿಲ್ಲ.
ಹೌದು.
ಹಂಗ ಮಾಡಬೇಡ ಮಾಸ್ತರ ಬಾ, ಸುಮ್ ಸಣ್ಣಂಗಟ್ಟ ಬೆನ್ ಹತ್ತ ನಮ್ ಬೆನ್ನ ಹೆಂಗ ನಾಯಿಗತೆ ಅಟ್ಟ ಬೆನ್ ಹತ್ತುದ ಹೊಡಿಯವ ಹೋಗ್ಲಿ.
ಹೌದ್ರಲ್ಲ. ಹೌದು, ನಾಯಿಗತೆ ಅನ್ರಿ. ಹೌದು. ಕೂತಾರ ಹೆಂಗ ನೋಡ್ರಿ, ಮನ್ಯಾಗ ಮುತ್ಯ ಸತ್ತಂಗ. ಗಂಡ ಹೆಚ್ಚಿಗನ ಬ್ಯಾಡ ಹುಚ್ಚ ಪ್ಯಾಲೆ, ಕೆಂಡದ ಮಳೆ ಗರದೆತ್ತು ತಲೆ ಮ್ಯಾಲೆ, ಕೆಂಡದ ಮಳೆ ಗರದೆತ್ತು ತಲೆ ಮ್ಯಾಲೆ. ಏ ಚಂಡ ಮುಂಡ ಹೆಂಡ ದೈತ ರುಂಡಗಳ ತುಂಡ ಮಾಡ್ಯಾಳ ಕೈಲೇ. ಏ ಚಂಡ ಮುಂಡ ಹೆಂಡ ದೈತ ರುಂಡಗಳ ತುಂಡ ಮಾಡ್ಯಾಳ ಕೈಲೇ.
ಕೊರಳಿನೋಳು ದರ್ಶಾಳ ರುಂಡ ಮಾಲೆ, ಉರೇ ನೇತ್ರ ದುರ್ಗೆ ಮಾಂಕಾಲೆ, ಉರೇ ನೇತ್ರ ದುರ್ಗೆ ಮಾಂಕಾಲೆ. ಏ ಹರಿಹರ ಸುರರೆಲ್ಲ ಚರಣ ದಾಸರಾಗಿ ಉರುಳ್ಯಾರು ಪಾದದ ಮ್ಯಾಲೆ. ಏ ಹರಿಹರ ಸುರರೆಲ್ಲ ಚರಣ ದಾಸರಾಗಿ ಉರುಳ್ಯಾರು ಪಾದದ ಮ್ಯಾಲೆ. ಶಟದಾಡತ್ತಿದ್ದೇನೆ ಒಳೆ ತಿಂಡೇಲೆ, ಹುಟ್ಟಿದೇನು ಕ್ವಾನಿನ ಕೊಂಡೆಯಲೆ, ಹುಟ್ಟಿದೇನು ಕ್ವಾನಿನ ಕೊಂಡೆಯಲೆ. ಏ ದಿಟ್ಟ ದೇವಿದೆಂದೆ ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ ಕೇಲೆ.